ನಮಸ್ಕಾರ ದೇವ್ರು ಖ್ಯಾತಿಯ Dr Bro ಕೊನೆಯ ವಿಡಿಯೋ ಅಪ್ಲೋಡ್ ಮಾಡಿದ್ದು ನವೆಂಬರ್ ಇಪ್ಪತ್ತೊಂಬತ್ತರಂದು. ಅಂದಿನಿಂದ ಕನ್ನಡ ಖ್ಯಾತ ಯೂಟ್ಯೂಬರ್ ಪತ್ತೆನೇ ಇಲ್ಲ ಅಂತ ಎಷ್ಟೋ ಜನ ಆತಂಕಕ್ಕೊಳಗಾಗಿದ್ದಾರೆ. ಕರ್ನಾಟಕದ ಮಂದಿ ಕೊಂಡಾಡುವ ಯೂಟ್ಯೂಬರ್ಗಳಲ್ಲಿ Dr Bro ಕೂಡ ಒಬ್ಬರು. Dr Bro ಎಂದೇ ಪರಿಚಿತರಾಗಿರುವ ಗಗನ್ ಶ್ರೀನಿವಾಸ್ ಅವರು ಕಾಣೆಯಾಗಿದ್ದಾರೆ ಎನ್ನುವ ಸುದ್ದಿ ಓಡಾಡುತ್ತಿದೆ. ವಿದೇಶಗಳಿಗೆ ಹೋಗಿ ನಮ್ಮದೇ ಮನೆಯ ಮಗನಂತೆ ಅಲ್ಲಿನ ವಿಶೇಷಗಳ ಕುರಿತು ಚಂದದ ವಿವರಣೆ ಕೊಡುತ್ತಾರೆ. ಆದರೆ Dr Bro ಕಳೆದ ಕೆಲವು ದಿನಗಳಿಂದ ಏಕೆ ಸೈಲೆಂಟ್ ಆಗಿದ್ದಾರೆ? ಅವರ ಚಾನೆಲ್ನಲ್ಲಿ ಒಂದೇ ಒಂದು ವಿಡಿಯೋ ಕೂಡ ಅಪ್ಲೋಡ್ ಆಗುತ್ತಿಲ್ಲ. ಅವರ ಚಾನೆಲ್ನಲ್ಲಿ ಯಾಕೆ ಕಂಟೆಂಟ್ ಅಪ್ಲೋಡ್ ಆಗುತ್ತಿಲ್ಲ ಎಂದು ಜನ ಚರ್ಚಿಸುತ್ತಿದ್ದರು. ಈ ನಡುವೆ Dr Bro ಅವರನ್ನು ಚೀನಾ ವಶದಲ್ಲಿಟ್ಟಿದೆ ಎಂದು ಜನ ಚರ್ಚೆ ಮಾಡುತ್ತಿದ್ದಾರೆ. ಇನ್ನು ಕೆಲವರು Dr Bro ನಾಪತ್ತೆಯಾಗಿದ್ದಾರೆ ಎನ್ನುತ್ತಿದ್ದಾರೆ. ಈ ಸುದ್ದಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಗಗನ್ ಶ್ರೀನಿವಾಸ್ ಕೊನೆಯದಾಗಿ ನವೆಂಬರ್ ಇಪ್ಪತ್ತೊಂಬತ್ತರಂದು ಯೂಟ್ಯೂಬ್ನಲ್ಲಿ ವಿಡಿಯೋ ಹಾಕಿದ್ದಾರೆ. ಇದಾದ ಬಳಿಕ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಪ್ರತಿನಿತ್ಯ ಹಲವು ವಿಡಿಯೋಗಳು ಅಪ್ಲೋಡ್ ಮಾಡೋ ಗಗನ್ ಶ್ರೀನಿವಾಸ್ ಚಾನೆಲ್ ದಿಢೀರ್ ಸೈಲೆಂಟ್ ಆದಾಗ ನೆಟ್ಟಿಗರು ಆತಂಕಕ್ಕೆ ಒಳಗಾಗಿದ್ದರು. ಇದೇ ವೇಳೆ Dr Bro ಅವರ ಅಭಿಮಾನಿಗಳು ಅವರು ಎಲ್ಲಿದ್ದಾರೆ, ಏನು ಮಾಡುತ್ತಿದ್ದಾರೆ ಎಂದು ತಲೆಕೆಡಿಸಿಕೊಂಡಿದ್ದಲ್ಲದೆ ತುಂಬಾ ಆತಂಕಕ್ಕೊಳಗಾಗಿದ್ದರು. ಈಗ global kannadiga ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ಕುರಿತು ಸ್ಪಷ್ಟನೆ ದೊರೆತಿದೆ. ಮಹಾಬಲ ರಾವ್ ಅವರು ಈ ಕುರಿತು ಒಂದು ವಿಡಿಯೋ ಮಾಡಿದ್ದಾರೆ. ಕನ್ನಡದ ಜನಪ್ರಿಯ ಯೂಟ್ಯೂಬ್ ಚಾನೆಲ್ಗಳಾದ global kannadiga, flying passport ಮತ್ತು Dr Bro ಅವರು ಜೊತೆಯಾಗಿ ಒಂದು ದಿನ ಪ್ರವಾಸ ಹೋಗಿದ್ದರಂತೆ. ಈ ವಿಷಯ ತಿಳಿಸುವ ಮೂಲಕ Dr Bro ಎಲ್ಲೂ ಕಾಣೆಯಾಗಿಲ್ಲ ಎಂದಿದ್ದಾರೆ. ಈ ಮೂರು ಚಾನೆಲ್ನವರು ವರ್ಷಕ್ಕೊಮ್ಮೆ ಒಟ್ಟಿಗೆ ಪ್ರವಾಸ ಹೋಗುತ್ತಾರೆ. ಈ ಬಾರಿ ಎಲ್ಲರೂ ಜೊತೆಯಾಗಿ ಶೃಂಗೇರಿಗೆ ಹೋಗಿದ್ದಾರೆ ಎಂದು ಅವರು ವಿಡಿಯೋದಲ್ಲಿ ತಿಳಿಸಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಫೋನ್ ರಿಂಗ್ ಆಗುತ್ತಲೇ ಇದೆ. ನ್ಯೂಸ್ ಚಾನೆಲ್ನವರು ಕೂಡ ಕಾಲ್ ಮಾಡುತ್ತಿದ್ದರು. ನಾನು ಒಬ್ಬರಿಗೂ ಉತ್ತರಿಸಲು ಹೋಗಲಿಲ್ಲ. ನಾವೆಲ್ಲರೂ ಜೊತೆಯಾಗಿ ಶೃಂಗೇರಿ ಪ್ರವಾಸಕ್ಕೆ ಹೋಗಿರುವ ದೃಶ್ಯವನ್ನು ಹಂಚಿಕೊಂಡು ಇದಕ್ಕೆಲ್ಲ ಉತ್ತರ ಕೊಟ್ಟಿದ್ದಾರೆ. Dr Bro ಕ್ಷೇಮವಾಗಿದ್ದಾರೆ ಎಂದು ತಿಳಿದು ಫ್ಯಾನ್ಸ್ ರಿಲ್ಯಾಕ್ಸ್ ಆಗಿದ್ದಾರೆ. ಸುಳ್ಳು ಸುದ್ದಿ ಹಬ್ಬಿಸಬೇಡಿ ಎಂದು ಜನ ಆನ್ಲೈನ್ನಲ್ಲಿ ಮನವಿ ಮಾಡಿದ್ದಾರೆ.